Agni, forever on fire.
Gadag, Belagavi ಹಾಗೂ ಧಾರವಾಡ ಜಿಲ್ಲೆ, ಈ ಮೂರು ಜಿಲ್ಲೆಗಳಿಗೆ ಕುಡಿಯೋ ನೀರಿಗಾಗಿ ಮಹದಾಯಿ ಯೋಜನೆ ಜಾರಿಯಾಗಬೇಕು ಅಂತ ಅನೇಕ ವರ್ಷಗಳಿಂದ ಹೋರಾಟ ನಡೀತಾ ಇದೆ. ಆದರೆ ಉತ್ತರ ಕರ್ನಾಟಕ ಭಾಗದ ರೈತರಿಗೆ ಕೇಂದ್ರದಿಂದ ಈಗ ಬಹುದೊಡ್ಡ ದ್ರೋಹ ಎಸಗಲಾಗ್ತಾ ಇದೆ. ರಾಜ್ಯ ಸರ್ಕಾರ ಏನೋ ಮಹದಾಯಿ ಯೋಜನೆಯನ್ನ ಜಾರಿ ಮಾಡ್ತೀವಿ, ಮಹದಾಯಿ ಯೋಜನೆಯನ್ನ ಪೂರ್ಣಗೊಳಿಸ್ತೀವಿ ಅಂತ ರಾಜ್ಯ ಸರ್ಕಾರ ನಿರ್ಧಾರ ಏನೋ ಮಾಡ್ತಾ ಇದೆ. ಆದರೆ ಮಹದಾಯಿ ವಿಷಯದಲ್ಲಿ ಕೇಂದ್ರ ಸರ್ಕಾರದಿಂದ ಉತ್ತರ ಕರ್ನಾಟಕಕ್ಕೆ ದ್ರೋಹ ಎಸಗಲಾಗಿದೆ. ಮಹದಾಯಿ ವಿಷಯದಲ್ಲಿ ಕರ್ನಾಟಕಕ್ಕೆ ಮತ್ತೊಮ್ಮೆ ಅನ್ಯಾಯ ಆಗಿದೆ. ಯೋಜನೆಯ ಕಾಮಗಾರಿ ಅನುಮೋದನೆಗೆ ಕೇಂದ್ರ ವನ್ಯಜೀವಿ ಮಂಡಳಿ ಈಗ ನಕಾರಿಸ್ತಾ ಇದೆ. ಇದಕ್ಕೆ ಕ್ಲಿಯರೆನ್ಸ್ ಕೊಡೋದಕ್ಕೆ ಅಂತ ಈಗ ಹಿಂದೇಟ್ ಹಾಕ್ತಾ ಇದೆ. ಯೋಜನೆಗೆ ಸುಪ್ರೀಂ ಮೊರೆ ಹೋಗಿದೆ ಗೋವಾ. ಈ ಯೋಜನೆಗೆ ತಕರಾರು ಎತ್ತಿದೆ ಗೋವಾ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ, ಮಹದಾಯಿ ಯೋಜನೆಗೆ ಸಂಬಂಧಪಟ್ಟಂತೆ ತಕರಾರು ಕೂಡ ಮಾಡಿತ್ತು. ಸುಪ್ರೀಂ ಕೋರ್ಟ್ನ ಮೊರೆ ಕೂಡ ಹೋಗಿತ್ತು. ಇನ್ನು ಸರ್ಕಾರ ಇದೇ ಕಾರಣಕ್ಕೆ, ಅಂದ್ರೆ ಕೇಂದ್ರ ಸರ್ಕಾರ ಇದೇ ಕಾರಣವನ್ನ ಮುಂದೆ ಇಟ್ಕೊಂಡು, ಇಲ್ಲ ಗೋವಾ ಇದಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ಗೆ ಹೋಗಿದೆ, ಹೀಗಾಗಿ ಕ್ಲಿಯರೆನ್ಸ್ ಸಿಗೋದಿಲ್ಲ ಅಂತ ಈಗ ಕೇಂದ್ರ ಸರ್ಕಾರ ಇದೇ ಒಂದು ಕಾರಣವನ್ನ ಮುಂದೆ ಇಟ್ಕೊಂಡು ನಕಾರಿಸ್ತಾ ಇದೆ. ಮಹದಾಯಿ ಯೋಜನೆಗೆ ನಕಾರವನ್ನ ಮಾಡ್ತಾ ಇದೆ. ಮಹದಾಯಿ ಯೋಜನೆಗೆ ಕಾಡು ಒದಗಿಸುವಂತಹ ಯೋಜನೆಗೆ ಇನ್ನು ಈ ಯೋಜನೆ ಬಹಳಷ್ಟು ಮಹತ್ತರವಾಗಿರುವಂತಹ ಯೋಜನೆ. ಬೆಳಗಾವಿ, ಧಾರವಾಡ, ಗದಗ ಜಿಲ್ಲೆ ಆ ಭಾಗದಲ್ಲಿ ಹೋಗಿ ಹೋಗಿ ನೋಡಿದಾಗ ಗೊತ್ತಾಗತ್ತೆ ಕುಡಿಯೋ ನೀರಿಗೆ ಎಷ್ಟರ ಮಟ್ಟಿಗೆ ಸಮಸ್ಯೆ ಇದೆ ಅನ್ನುವಂಥದ್ದು ಆ ಭಾಗದಲ್ಲಿ ಹೋಗಿ ನೋಡಿದಾಗ ಗೊತ್ತಾಗತ್ತೆ. ಇದೇ ಕಾರಣಕ್ಕಾಗಿ ಅನೇಕ ವರ್ಷಗಳಿಂದ ಹೋರಾಟ ನಡೆದುಕೊಂಡು ಬರ್ತಾ ಇದೆ. ಮಹದಾಯಿ ಯೋಜನೆಗೆ ಕ್ಲಿಯರೆನ್ಸ್ ಸಿಗಬೇಕು, ಎನ್ವಿರಾನ್ಮೆಂಟ್ ಕ್ಲಿಯರೆನ್ಸ್ ಸಿಗಬೇಕು, ಪರಿಸರ ಆ ಮಂಡಳಿ ಏನಿದೆ ಆ ಒಂದು ಮಂಡಳಿಯಿಂದ ಅವಕಾಶ ಸಿಗಬೇಕು ಅನ್ನುವಂತಹ ಬೇಡಿಕೆ ಈ ಹಲವಾರು ವರ್ಷಗಳಿಂದ ನಡೀತಾ ಇದೆ. ರಾಜ್ಯ ಸರ್ಕಾರ ಕೂಡ ಇದಕ್ಕೆ ಕ್ಲಿಯರೆನ್ಸ್ ಕೊಡಬೇಕು ಅಂತ ಕೇಂದ್ರದ ಮೊರೆ ಹೋಗಿತ್ತು. ಆದರೆ ಈಗ ಕೇಂದ್ರ ಸರ್ಕಾರ ಒಂದು ನೆಪ ಇಡ್ತಾ ಇದೆ, ಇಲ್ಲ ಗೋವಾ ರಾಜ್ಯ ಇದಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ನ ಮೆಟ್ಟಿಲೇರಿದೆ, ಹೀಗಾಗಿ ಕ್ಲಿಯರೆನ್ಸ್ ಕೊಡೋದಕ್ಕಾಗೋದಿಲ್ಲ ಅಂತ ಕೇಂದ್ರ ಸರ್ಕಾರ ನಿರಾಕರಣೆ ಮಾಡ್ತಾ ಇದೆ.
ಇದರಲ್ಲಿ ಅರಣ್ಯ ಭೂಮಿಯನ್ನ ಕೊಡಬೇಕು ಅಂತ ಬಂದಾಗ ನ್ಯಾಷನಲ್ ಟೈಗರ್ ಕಾರಿಡಾರ್ ಇದೆ ಅಂತ ಬಂದಿದೆ. ಆ ನ್ಯಾಷನಲ್ ಟೈಗರ್ ಕಾರಿಡಾರ್ದವರು ಇದರಲ್ಲಿ ಅರಣ್ಯ ಪ್ರದೇಶ ನೀಡುವ ಪ್ರಸ್ತಾವನೆಯನ್ನು ಮೂವತ್ತು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರ ಮೊದಲನೇ ಸ್ಟ್ಯಾಂಡಿಂಗ್ ಕಮಿಟಿ ಪರಿಶೀಲನೆ ಮಾಡಿದೆ. ಎರಡನೇದು ಮೂವತ್ತೊಂದು ಏಳಕ್ಕಾಗಿದ್ದಿದ್ದು ಮೀಟಿಂಗ್, ಈಗ ಆಗಿದ್ದ ಮೀಟಿಂಗ್ ಅಲ್ಲ ಇದು. ನಮ್ಮ ಗಮನಕ್ಕೆ ಯಾರೂ ತರಲಿಲ್ಲ. ನಮಗೆ ಮೀಟಿಂಗ್ ಆದಮೇಲೆ ಬಹಳಷ್ಟು ದಿವಸಗಳ ನಂತರ ಗೊತ್ತಾಗಿದೆ. ಮೊದಲೇ ಈ ಮೀಟಿಂಗ್ ಆಗ್ತಾ ಇದೆ. ವನ್ಯಜೀವಿ ಮಂಡಳಿಯ ಸ್ಟ್ಯಾಂಡಿಂಗ್ ಕಮಿಟಿ ಮೂವತ್ತೊಂದು ಏಳಕ್ಕಾಗಿದ್ದೆ ಅದು ಜುಲೈ ತಿಂಗಳಲ್ಲಿ. ಇದು ನಮ್ಮ ಗಮನಕ್ಕೆ ಬಂದಿದ್ರೆ ಇನ್ನೂ ಸ್ವಲ್ಪ ಹೆಚ್ಚು ನಾವು ಫೋರ್ಸ್ಫುಲ್ ಆಗಿ ಪ್ರಯತ್ನವನ್ನ ಮಾಡ್ತಾ ಇದ್ವಿ. ನಮ್ಮ ಗಮನಕ್ಕೆ ರಾಜ್ಯ ಸರ್ಕಾರ ತಂದಿಲ್ಲ.
ನೋಡಿ, ಮಹದಾಯಿ ವಿಷಯ ಈಗಿಂದಲ್ಲ, ಇದು ಭಾಳ ಹಳೆಯದಾಗಿರ್ತಕ್ಕಂಥ ಪುರಾತನ ವಿಷಯ ಆಗಿದೆ. ಆದರೆ ಇವತ್ತು ಮಹದಾಯಿ ವಿಷಯದಲ್ಲಿ ಅದರಲ್ಲಿ ಕೂಡ ವಿಶೇಷವಾಗಿ karnataka ಕ್ಕೆ ನ್ಯಾಯ ದೊರಕಿಸಿಕೊಡ್ಲಿಕ್ಕೆ ಏನಾದರೂ ಯಾರಾದರೂ ಪ್ರಾಮಾಣಿಕ ಪ್ರಯತ್ನ ಮಾಡಿದರೆ ಅದು ಭಾರತೀಯ ಜನತಾ ಪಾರ್ಟಿ ಸನ್ಮಾನ್ಯ narendra modi ನೇತೃತ್ವದಲ್ಲಿ, ವಿಶೇಷವಾಗಿ ನಮ್ಮ ಕೇಂದ್ರ ಸಚಿವರಾಗಿರ್ತಕ್ಕಂಥ ಮಾನ್ಯ ಪ್ರಹ್ಲಾದ್ ಜೋಶಿಯವರು ಮಹದಾಯಿ ವಿಷಯವನ್ನು ಬಗೆಹರಿಸುವಂಥ ನಿಟ್ಟಿನಲ್ಲಿ ಭಾಳ ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ರಯತ್ನಗಳಲ್ಲಿ ಕೂಡ ಸಮಸ್ಯೆ ಬಂದಿತ್ತು. ಆವಾಗೂ ಕೂಡ ಅವರು ಅದನ್ನು ಇಶ್ಯೂಯನ್ನು ಎತ್ಕೊಂಡು ಕೇಂದ್ರದಲ್ಲಿ ಮನವೊಲಿಸುವಂಥ ಕೆಲ ಕೆಲಸವನ್ನು ಮಾಡಿದ್ದಾರೆ. ಈಗ ತಾವು ಹೇಳಿದ್ರಿ ವನ್ಯಜೀವಿ ಮಂಡಳಿ ಬಂದಿದೆ ಅಂತೇಳಿ, ಅದರ ಬಗ್ಗೆ ಕೂಡ ಅವರು ಮಾತಾಡ್ತಾರೆ. ಅದ್ರ ಬಗ್ಗೆ ಎಲ್ಲೆಲ್ಲಿ ಕನ್ವೀನಿಯನ್ಸ್ ಮಾಡೋದು ಏನೈತಿ ಆ ವಿಷಯವನ್ನು ತೆಗೆದುಕೊಳ್ಳೋಕೆ. ಆದರೆ ಒಂದು ಸ್ಪಷ್ಟತೆ ಇರಲಿ, ಕಾಂಗ್ರೆಸ್ ಪಾರ್ಟಿ ಸರ್ಕಾರ ರಾಜ್ಯದಲ್ಲಿರಲಿ ದೇಶದಲ್ಲಿ ಬಂದಂಥ ಸಂದರ್ಭದಲ್ಲಿ ಇದೇ ಮಹದಾಯಿ ವಿಷಯದಲ್ಲಿ ಗೋವಾದಲ್ಲಿ ಸೋನಿಯಾ ಗಾಂಧಿಯವರು ಭಾಷಣ ಮಾಡಿದ್ರು, karnataka ಕ್ಕೆ ಒಂದು ಹನಿ ನೀರನ್ನು ಬಿಡಂಗಿಲ್ಲ ಅಂತ ಹೇಳಿದವರು ಇದೇ ಕಾಂಗ್ರೆಸ್ನವರು. ಅವತ್ತು ಎಲ್ಲ ಕಡೆ ಇವರು ಸರ್ಕಾರ ಇದ್ದಾಗೂ ಕೂಡ ಬಗೆಹರಿಸುವಂಥ ಪ್ರಯತ್ನ ಮಾಡಲಿಲ್ಲ. ಆದ್ರೆ ನಮ್ಮ ಸರ್ಕಾರ ಭಾರತೀಯ ಜನತಾ ಪಾರ್ಟಿ ನೇತೃತ್ವದ ಸರ್ಕಾರ, ಸನ್ಮಾನ್ಯ narendra modi ಅವರ ನೇತೃತ್ವದ ಸರ್ಕಾರ ಬಂದ ಮೇಲೆ ಮಹದಾಯಿಗೆ ಒಂದು ತಾರ್ಕಿಕವಾಗಿರ್ತಕ್ಕಂಥ ಅಂತ್ಯವನ್ನು ಕೊಡಬೇಕು ಅನ್ನೋಂಥ ನಿಟ್ಟಿನಲ್ಲಿ.
ಮಹದಾಯಿ ಉತ್ತರ ಕರ್ನಾಟಕ ಭಾಗದ ಜನರ ಜೀವನಾಡಿ. ಮಹದಾಯಿ ಮತ್ತು ಕಳಸಾ ಬಂಡೂರಿಗಾಗಿ ಉತ್ತರ ಕರ್ನಾಟಕದ ಜನ ನಾಲ್ಕು ದಶಕಗಳಿಂದ ಹೋರಾಟ ಮಾಡಿದ್ದಾರೆ. ಆದರೆ ಹೋರಾಟ ಮಾಡಿದ್ದಕ್ಕೆ ರೈತರಿಗೆ ಸಿಕ್ಕಿದ್ದು ಲಾಠಿ ಏಟು, ಜೈಲಿನ ಊಟ. ಇದನ್ನ ಬಿಟ್ರೆ ಇಲ್ಲಿವರೆಗೂ ಸಹಿತ ಹನಿ ನೀರು ಇಲ್ಲಿ ಕಾಲುವೆಗೆ ಹರಿದಿಲ್ಲ, ರೈತರ ಜಮೀನು ಇದರ ಉಪಯೋಗ ತೆಗೆದುಕೊಂಡಿಲ್ಲ. ಈಗ ಮತ್ತೊಂದು ಇದಕ್ಕೆ ಅಂದ್ರೆ ಅಡ್ಡಗಾಲು ಬಂದಿದೆ. ಅದು ಏನು ಅನ್ನೋದ್ರ ಬಗ್ಗೆ ರೈತರನ್ನೇ ನಾನು ಮಾತಾಡಿಸ್ತೀನಿ. ಸರ್, ಏನು ಒಂದೊಂದು ಒಂದೊಂದು ಕೊಕ್ಕೆ ಇವತ್ತು ಮಹದಾಯಿ ಬೀಳ್ತಾ ಇದೆ, ಏನ್ ಹೇಳ್ತೀರಿ?
ನೋಡಿ, ಕಳೆದ ನಲವತ್ತು ವರ್ಷಗಳಿಂದ ಉತ್ತರ ಕರ್ನಾಟಕದಲ್ಲಿ ನೀರಾವರಿ ಯೋಜನೆಗಾಗಿ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೇವೆ. ಕಳೆದ ಹತ್ತು ವರ್ಷಗಳಿಂದ ನಿರಂತರವಾಗಿ ಹುಬ್ಬಳ್ಳಿ ಧಾರವಾಡ ಭಾಗದಲ್ಲಿ ಮಹದಾಯಿ ವಿಚಾರದಲ್ಲಿ ಹೋರಾಟ ಮಾಡಿ ಎರಡು ಮೂರು ಬಾರಿ ಪ್ರಧಾನಮಂತ್ರಿ narendra modi ಅವರಿಗೆ ಭೇಟಿಯಾದೇವೆ. ಸರ್ವಪಕ್ಷ ಸಭೆಯನ್ನು ಕರಿಬೇಕಂತ ಪ್ರಹ್ಲಾದ್ ಜೋಶಿಯವರು ಕೂಡ ಪದೇ ಪದೇ ಭೇಟಿಯಾದೇವೆ. ಆದರೆ ಇವತ್ತು ತಮಿಳ್ನಾಡು ಮತ್ತು ಗೋವಾ ಮಧ್ಯದಲ್ಲಿ ಹೈ ಟೆನ್ಷನ್ ವೈರ್ ಏನು ಹೋಗ್ತಾ ಇದೆ, ಈ ಹೈ ಟೆನ್ಷನ್ ವೈರ್ ಗೋವಾಕ್ಕೆ ಹೆಲ್ಪ್ ಆಗ್ತದೆ ಒಂದು ಒಂದೇ ಒಂದು ಉದ್ದೇಶಕ್ಕೆ ಪ್ರಧಾನಮಂತ್ರಿಗಳು ಇವತ್ತು ರಾಜ್ಯ ಸರ್ಕಾರಕ್ಕೆ ಪತ್ರ ಬರೀತಾರೆ. ತಮಿಳ್ನಾಡು ಮತ್ತು ಗೋವಾಕ್ಕೆ ಹೋಗೋ ಹೈ ಟೆನ್ಷನ್ ಬಗ್ಗೆ ಸುಮಾರು ಇಪ್ಪತ್ತೇಳು ಎಕರೆ ಅಂದ್ರೆ ಅರವತ್ತು ಎಕರೆ ಜಮೀನಲ್ಲಿ ಹೋಗ್ತಿರಂತ ಹೈ ಟೆನ್ಷನ್ಗೆ ನೀವು ಪ್ರಾತಿನಿಧ್ಯ ಮಾಡಿಕೊಡ್ಬೇಕು ಅಂತ. ಅಲ್ಲಿ ಆನಿ ಕಾರಿಡಾರ್ ಇದೆ, ಹುಲಿ ಕಾರಿಡಾರ್ ಇದೆ, ಅಭಯಾರಣ್ಯ ಇದೆ. ಯಾವ ಕಾರಣಕ್ಕೂ ಒಂದು ಮರ ಕಡಿಬಾರ್ದಂತ ಹೇಳ್ತೀವಂತ ಒಂದು ಕೇಂದ್ರ ಸರ್ಕಾರ ಇವತ್ತು ತರಾತುರಿಯಲ್ಲಿ ಗೋವಾ ಪರವಾಗಿ ಇಂಥ ಒಂದು ಪತ್ರವನ್ನು ಬರೀತದ. ನಾವು ಮಹದಾಯಿ ವಿಚಾರದಲ್ಲಿ ಬಂಡೂರಿಗೆ ಕೇವಲ ನಾಲ್ಕು ಕಿಲೋಮೀಟರ್ ಮಾತ್ರ ನಾವು ಪ್ರಾತಿನಿಧ್ಯ ಮಾಡಿಕೊಟ್ರೆ ಈ ಭಾಗದಾಗ ಒಂದೂರಿಂದ ಎರಡು ಕೋಟಿ ಜನರಿಗೆ ಆ ಕುಡಿ ನೀರಿನಾಗಿರ್ಬೋದು, ಜನ ಜಾನುವಾರುಗಳಾಗಿರ್ಬೋದು, ಇಂಡಸ್ಟ್ರಿಗೆ ಎಲ್ಲದಕ್ಕೂ ಸಹಾಯ ಆಗ್ತದೆ ಅಂದಾಗ ಪ್ರಧಾನಮಂತ್ರಿ ಒಂದು ತುಟುಕ್ಕಂತ ಬಾಯಿ ಬಿಚ್ಚಲಂತ ಪ್ರಧಾನಮಂತ್ರಿ ಯಾವ ಬದ್ಧತೆ ಇಟ್ಕೊಂಡು ಇವತ್ತು ಗೋವಾ ಪರವಾಗಿ ಮಾತಾಡ್ತಾರೆ?
ಪ್ರಹ್ಲಾದ್ ಜೋಶಿ ಅವರು ಯಾವ ನೈತಿಕತೆ ಇಟ್ಕೊಂಡು ಇವತ್ತು ಪ್ರಹ್ಲಾದ್ ಜೋಶಿ ಅವರು ಈ ಮಾತಿಗೆ ಒಪ್ಪಿಗೆಯನ್ನು ಕೊಡ್ತಾರೆ? ಕೇಂದ್ರ ಸರ್ಕಾರದಲ್ಲಿ ಮಾನ ಮರ್ಯಾದೆ ಬದ್ಧತೆ ಇರೋಂಥವ್ರು ಒಬ್ರು ಇಲ್ಲ, ಮತ್ತೆ ಯಾರು ಕೂಡ ನಮ್ಮ karnataka ದ ಪರವಾಗಿಲ್ಲ.
ಈಗ ಕೇಂದ್ರದ ವನ್ಯಜೀವಿ ಏನು ಮಂಡಳಿ ಏನಿದೆ ಅದು ಮಹದಾಯಿಗೆ ಅನುಮತಿ ಕೊಟ್ಟು ನಿರಾಕರಣೆ ಮಾಡಿದೆ.
ನೋಡಿ, ಮಹದಾಯಿ ವಿಚಾರದಲ್ಲಿ ಎಪ್ಪತ್ತೊಂಬತ್ತು ಬಾರಿ ಸಭೆ ಕರೆದ್ರು, ಸಭೆ ಮಾಡಿದ್ರು ಕೂಡ ಆ ಸಭೆಯಲ್ಲಿ ಒಂದು ಸಾರಿನೂ ನಮ್ ನಮ್ಮ ಪರವಾಗಿ ಒಂದು ಇತ್ಯರ್ಥನ ಕೊಡ್ಲಿಲ್ಲ. ಆದ್ರೆ ಇವತ್ತು ತಮಿಳ್ನಾಡು ಗೋವಾ ಏನ್ ಹೈ ಟೆನ್ಷನ್ ಇದೆ, ಇದಕ್ಕೆ ನೀನ್ ಮೊನ್ನೆ ಕರೆದಂತ ಸಭೆಯಲ್ಲಿ ಏಕಪಕ್ಷೀಯವಾಗಿ ಎಲ್ಲಾರು ಕೂಡ ನಿರ್ಧಾರ ಕೊಡ್ತಾರೆ. ಆನಿ ಕಾರಿಡಾರ್ ಸಮಸ್ಯೆ ಆಗುದಿಲ್ಲ ಅಂತ ಹೇಳ್ತಾರೆ, ಹುಲಿ ಕಾರಿಡಾರ್ಗೆ ಸಮಸ್ಯೆ ಆಗುದಿಲ್ಲ ಅಂತಾರೆ. ಆದ್ರೆ ಕಳಸಾ ಬಂಡೂರಿ ವಿಷಯದಾಗ ಮಾತ್ರ ಯಾಕೆ ಸಮಸ್ಯೆ ಆಗ್ತದೆ? ಇದು ನಮ್ಮ ಪ್ರಶ್ನೆ.
ವನ್ಯಜೀವಿ ಮಂಡಳಿ ಅನುಮತಿ ಬಹಳ ಅವಶ್ಯಕತೆ ಇದೆ. ಆದ್ರೆ ಇಲ್ಲಿ ವನ್ಯಜೀವಿ ಮಂಡಳಿಯವರು ಯಾವ ರೀತಿ ಒಂದು ಇದನ್ನ ಮಾಡ್ತಾ ಇದ್ದಾರೆ ಅಂತಂದ್ರೆ, ಒಂದು ಕಣ್ಣಿಗೆ ಬೆಣ್ಣ ಇನ್ನೊಂದು ಕಣ್ಣಿಗೆ ಸುಣ್ಣ ಅನ್ನುವಂತರ ಗೋವಾ ರಾಜ್ಯಕ್ಕೆ ಒಂದು ನ್ಯಾಯ, ನಮ್ಮ ನಮಗೊಂದು ನ್ಯಾಯ ಅನ್ನೋ ಮಾಡೋದು ನೋಡ್ಬಿಟ್ರೆ ನಿಜವಾಗ್ಲೂ ಇವರಿಗೆ ಆ ಇದನ್ನ ಈ ಯೋಜನೆ ಜಾರಿ ಮಾಡ್ಲಿಕ್ಕೆ ಮೇನ್ ಅಡ್ಗಾಲ ಹಾಕ್ತಾ ಇದ್ದಾರೆ. ಅದಕ್ಕೆ ನಮ್ಗೆ ಏನ್ ಅನಿಸ್ತಾ ಇದೆಯಪ್ಪ ಅಂತಂತಂದ್ರೆ, ಈಗ ಗೋವಾ ಸರ್ಕಾರಕ್ಕೆ ನಾಲ್ಕುನೂರು ಕೆ ವಿ ವಿದ್ಯುತ್ತನ್ನು ಒಯ್ಲಿಕ್ಕೆ ಇದೇ ವನ್ಯಜೀವಿ ಮಂಡಳಿ ಅನುಮತಿ ಕೊಡ್ತೈತೆ ಅರಣ್ಯ ಇಲಾಖೆ ಅರಣ್ಯ ಒಳಗಿಂದ ತಗೊಂಡು ಹೋಗ್ಲಿಕ್ಕೆ. ಆದ್ರೆ ಈ ನಮ್ಮ ಕಳಸಾ ಬಂಡೂರಿಯಿಂದ ಏನು ನೀರನ್ನು ತಗೊಳ್ಳಿಕ್ಕೆ ಪೈಪ್ಲೈನ್ ಹಾಕ್ಲಿಕ್ಕೆ ಏನೋ ಒಂದು ಈ ಅನುಮತಿ ಕೇಳಿದ್ರೆ ಅದಕ್ಕೆ ಅನುಮತಿ ಕೊಡ್ತಾ ಇಲ್ಲ. ಟೈಗರ್ ಕಾರಿಡಾರ್ ಅಂತಂತಾರೆ, ಆ ಎಲಿಫೆಂಟ್ ಕಾರಿಡಾರ್ ಅಂತಾರೆ. ಅಲ್ರಿ, ಇವೆಲ್ಲ ಅಡ್ಡಾಡಕತ್ರ ಅಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಆದ್ರೆ ಇವ್ರು ಮಾಡ್ತಾ ಇರೋದು ಅನ್ಯಾಯ ನೋಡಕತ್ರ ಇದು ನಿಜವಾಗ್ಲೂ ಏನು ಇಲ್ಲಿ ಎತ್ತಿ ತೋರಿಸ್ತೈತಪ್ಪ ಅಂತಂದ್ರೆ, ಅಲ್ಲಿ ಗೋವಾದಲ್ಲಿ ಇರ್ತಕ್ಕಂಥ ಎಂ ಪಿಗಳು ಬಹುಶಃ ಅವ್ರು ಸ್ಟ್ರಾಂಗ್ ಅದಾರು ಏನ್, ಅಥವಾ ನಮ್ಮ ಎಂ ಪಿಗಳು ಏಕ್ದಮ್ ವೀಕ್ ಅದಾರು ಏನೋ, ಪೂರ್ತಿ ಪ್ರಧಾನಮಂತ್ರಿ ಅವರು ಕೇವಲ ಗೋವಾ ರಾಜ್ಯವನ್ನು ಒಂದು ಅಷ್ಟೇ ನೋಡ್ತಾ ಇದ್ದಾರೋ ಏನು, ಇತ್ತಾಗಿನಲ್ಲಿ ಈ ನಮ್ಮ ಕನ್ನಡಿಗರನ್ನು ಯಾರು ಇದ್ರ ಬಗ್ಗೆ ಲಕ್ಷ್ಯ ಕೊಡ್ತಾ ಇಲ್ವೋ. ಕನ್ನಡಿಗರಿಗೆ ಇದೊಂದು ದೊಡ್ಡ ಆಘಾತ ಮತ್ತು ದೊಡ್ಡ ಅನ್ಯಾಯ ಅಂತ ಹೇಳಿದ್ರೆ ಇದು ತಪ್ಪಾಗ್ಲಾರ್ದು.
ಇಲ್ಲಿ ಅಂತಂದ್ರೆ ಒಂದು ಕಡೆ ಕೇಂದ್ರದ ವನ್ಯಜೀವಿ ಮಂಡಳಿ ಇದೆ, ಒಂದು ಕಡೆ ಎರಡೂ ಸರ್ಕಾರ, ಒಂದು ಕಡೆ ಗೋವಾ ಸರ್ಕಾರ, ಇನ್ನೊಂದು ಕಡೆ ಅಂತಂದ್ರೆ karnataka ಸರ್ಕಾರ. ಎರಡೂ ಸರ್ಕಾರಗಳಿಗೆ ಒಂದು ಸರ್ಕಾರಕ್ಕೆ ಬೆನ್ನೆ, ಇನ್ನೊಂದು ಇಲ್ಲೊಂದು ಸರ್ಕಾರಕ್ಕೆ ಇಲ್ಲಿ ಅಂದ್ರೆ ಸುಣ್ಣ ಹಚ್ಚುವಂತ ಕೆಲಸವನ್ನ ಮಾಡ್ತಿದೆ. ಹೀಗಾಗಿ ಕೇಂದ್ರ ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಎರಡೂ ಇಲ್ಲಿ ಅಂದ್ರೆ ಸರ್ಕಾರಗಳು ಅಂದ್ರೆ ಗೋವಾ ಮತ್ತು ಇಲ್ಲಿ ಅಂತಂದ್ರೆ ಈಗಾಗಲೇ karnataka ಎರಡೂ ರಾಜ್ಯಕ್ಕೂ ಇಲ್ಲಿ ಅಂದ್ರೆ ಯಾವುದೇ ರೀತಿ ಅನ್ಯಾಯವಾಗದಂತೆ ಉತ್ತರ ಕರ್ನಾಟಕ ಭಾಗದ ಜನರ ಸಮಸ್ಯೆ ಅದು ಜ್ವಲಂತ ಸಮಸ್ಯೆ, ಅದು ಮಹದಾಯಿ, ಅದನ್ನ ತಕ್ಷಣವೇ ಇಲ್ಲಿ ಅಂದ್ರೆ ಬಗೆಹರಿಸಬೇಕು. ಕಾಲುವೆ ನವೀಕರಣ ಮಾಡಲಿಕ್ಕೆ ಅನುಮತಿ ಕೊಡಬೇಕು. ಈಗ ಒಂದ್ ವೇಳೆ ಮಾಡದೆ ಹೋದ್ರೆ ಮತ್ತೊಮ್ಮೆ ನಾವು ಬೀದಿಗಿಳಿದು ಹೋರಾಟ ಮಾಡ್ತೀವಿ ಅಂತೇಳಿ ಅನ್ನದಾತರು ಈಗಾಗಲೇ ಅಂದ್ರೆ ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಭರ್ ಜೊತೆ ಯಲ್ಲಪ್ಪ ಸೊಲ್ಲರಗೊಪ್ಪ, ಟಿವಿ ಫೈವ್ ಹುಬ್ಬಳ್ಳಿ.